ಎಲ್ಲರಿಗೂ ಇರುವುದು ದಿನಕ್ಕೆ 24 ಗಂಟೆಯೇ. ಈ ಅವಧಿಯಲ್ಲಿ ಎಲ್ಲರೂ ಶ್ರಮವಹಿಸಿ ದುಡಿಯುತ್ತಾರೆ. ಆದರೆ ಒಂದಿಷ್ಟು ಮಂದಿ ಅದ್ಭುತ ಯಶಸ್ಸು ಗಳಿಸುತ್ತಾರೆ. ಹೀಗೆ ಬದುಕಿನಲ್ಲಿ ಯಶಸ್ಸು ಗಳಿಸಬೇಕಾದರೆ ಒಂದಷ್ಟು ಉತ್ತಮ ಅಭ್ಯಾಸವನ್ನು ರೂಢಿಸಿಕೊಳ್ಳುವುದು ಮುಖ್ಯ. ಬಹುತೇಕ ಯಶಸ್ವಿ ಸಾಧಕರ ದಿನಚರಿ ಮುಂಜಾನೆ ಬೇಗ ಆರಂಭವಾಗುತ್ತದೆ. ಇವರು ಬೆಳಗ್ಗೆ 4-5 ಗಂಟೆಯೊಳಗೆ ಎದ್ದು ತಮ್ಮ ದಿನಚರಿಯನ್ನು ಶುರು ಮಾಡ್ತಾರೆ. ತಮ್ಮ ಆರೋಗ್ಯ ವೃದ್ಧಿ ಹಾಗೂ ದಿನದ ಯೋಜನೆಗೆ ಈ ಸಮಯವನ್ನು ಮೀಸಲಿಡ್ತಾರೆ. ಸಾಧಕರು ಬರೀ ಕನಸು ಕಾಣುವುದಿಲ್ಲ, ಬದಲಾಗಿ ತಮ್ಮ ಕನಸನ್ನು ನನಸಾಗಿಸುವ ಗುರಿಯನ್ನು ಹೊಂದಿಸಿಕೊಳ್ಳುತ್ತಾರೆ. ಇದಕ್ಕಾಗಿ ದಿನದ ಚಟುವಟಿಕೆಗಳನ್ನು ಇವರು ಸರಿಯಾಗಿ ಪ್ಲಾನ್ ಮಾಡ್ತಾರೆ. ಬಹುತೇಕ ಯಶಸ್ವಿ ಸಾಧಕರು ಓದುವ ಹವ್ಯಾಸವನ್ನು ಉಳ್ಳವರಾಗಿರ್ತಾರೆ. ಓದಿನಿಂದ ಸಾಕಷ್ಟು ಪ್ರಯೋಜನಗಳಿವೆ. ಹೊಸ ಸಂಗತಿಗಳು, ಹೊಸ ದೃಷ್ಟಿಕೋನ, ಹೊಸ ಆಲೋಚನೆಗಳ ಸೃಷ್ಟಿಗೆ ಇದು ಸಹಾಯಕ. ಓದು ಜ್ಞಾನವನ್ನು ವೃದ್ಧಿಸುತ್ತದೆ, ಭಾಷಾ ಶುದ್ಧಿಗೆ ಕಾರಣವಾಗುತ್ತದೆ. ಬದುಕಿನಲ್ಲಿ ಹೊಸ ಸಂಗತಿಗಳಿಗೆ ತೆರೆದುಕೊಳ್ಳುವುದು, ಹೊಸ ಸಂಗತಿಗಳನ್ನು ಕಲಿಯುವುದು ಕೂಡ ಯಶಸ್ವಿ ಸಾಧಕರ ಪ್ರಮುಖ ಅಭ್ಯಾಸಗಳಲ್ಲಿ ಒಂದು. ಇದು ವೇಗವಾಗಿ ಸಾಗುತ್ತಿರುವ ಸಮಯದೊಂದಿಗೆ ಅಪ್ಡೇಟ್ ಆಗಲು ಸಹಾಯ ಮಾಡುತ್ತದೆ. ಉತ್ತಮ ಜನರೊಂದಿಗೆ ಒಳ್ಳೆಯ ಸಂಬಂಧವನ್ನು ಹೊಂದಿರುವುದು ಬದುಕಿನ ಯಶಸ್ಸಿಗೆ ಸಹಾಯ ಮಾಡುತ್ತದೆ. ಇದು ನಿಮ್ಮ ನೆಚ್ಚಿನ ಕ್ಷೇತ್ರದ ಬೆಳವಣಿಗೆ, ಪ್ರಮುಖ ಸಂಗತಿಗಳನ್ನು ತಿಳಿದುಕೊಳ್ಳಲು ನೆರವಾಗುತ್ತದೆ. ಇದು ಹೊಸ ಅವಕಾಶಗಳನ್ನು ತೆರೆದುಕೊಳ್ಳುವಂತೆ ಮಾಡುತ್ತದೆ. ಯಶಸ್ವಿ ಸಾಧಕರು ತಮ್ಮ ದೈಹಿಕ, ಮಾನಸಿಕ, ಭಾವನಾತ್ಮಕ ಆರೋಗ್ಯದ ಕಾಳಜಿಗೂ ಅಷ್ಟೇ ಮಹತ್ವ ನೀಡ್ತಾರೆ. ನೀವು ಫಿಟ್ ಆಗಿದ್ದರಷ್ಟೇ ನಿಮ್ಮ ಕೆಲಸ, ಗುರಿಯತ್ತ ಗಮನ ಕೇಂದ್ರೀಕರಿಸಿ ಕೆಲಸ ಮಾಡ್ಬೋದು. ಹೀಗಾಗಿ ಆರೋಗ್ಯಕರ ಜೀವನ ಶೈಲಿಯೂ ಮುಖ್ಯ.